ಶ್ರೀ ಗುರು ಬಸವಲಿಂಗಾಯ ನಮಃ. ಯಾವುದೋ ಧರ್ಮದ ಸಂಪ್ರದಾಯಗಳನ್ನು, ಮೌಢ್ಯಗಳನ್ನು, ಅವುಗಳ ಕುರಿತು ಮಾತನಾಡುತ್ತೇವೆ ಅಂದ ಮಾತ್ರಕ್ಕೆ ನಾವು ಆಯಾ ಧರ್ಮದ ವಿರೋಧಿಗಳು ಅಥವಾ ಆ ಧರ್ಮದ ನಿಯಮಗಳನ್ನು ಇವರು ಟೀಕಿಸ್ತಾ ಇದ್ದಾರೆ ಅಂತ ದಯವಿಟ್ಟು ಯಾರು ಪೂರ್ವಾಗ್ರಹ ಪೀಡಿತರಾಗಬಾರ್ದು. ಯಾರನ್ನೂ ಟೀಕಿಸಿ ನಮಗೆ ಇನ್ನೇನು ಆಗಬೇಕಾಗಿಲ್ಲ. ನಾವೆಲ್ಲರೂ ಮನುಷ್ಯರು, ನಾವೆಲ್ಲರೂ ಮಾನವತ್ವದ ಎಡೆಗೆ ಹೋಗಬೇಕಾಗಿದೆ. ದಾನವತನವನ್ನು ಕಳೆದುಕೊಳ್ಳಬೇಕಾಗಿದೆ. ಜೀವನ ಇರೋದು ಅತ್ಯಲ್ಪವಾದದ್ದು. ಈ ಅತ್ಯಲ್ಪ ಅವಧಿಯನ್ನು, ದೇವರೇ ಕೊಟ್ಟ ಗಳಿಗೆಯನ್ನು ನಾವು ಸಮಯೋಚಿತವಾಗಿ ಬೆಳೆಸುವ ಮೂಲಕ ಅದನ್ನು ದೇವರಿಗೆ ಎಡೆಮಾಡಿಕೊಳ್ಳೋಣ ಅನ್ನೋ ಹಂಬಲದಿಂದ ಮಾತ್ರ, ನಿಮ್ಮ ಬಗ್ಗೆ ಇರುವ ಕಾಳಜಿ, ಪ್ರೀತಿ, ಅಭಿಮಾನದಿಂದ ಮಾತ್ರ ಈ ಮಾತುಗಳನ್ನು ಹೇಳುತ್ತಿದ್ದೇನೆ. ಯಾರನ್ನೋ ಚುಚ್ಚಬೇಕು, ಯಾರನ್ನೋ ನೋಯಿಸಬೇಕು ಅನ್ನುವಂಥ ಎಳ್ಳಷ್ಟು ಉದ್ದೇಶವೂ ನನಗೆ ಇಲ್ಲವೇ ಇಲ್ಲ. ಬಹಳಷ್ಟು ಜನ ಈಗ ಉತ್ತರಾಖಂಡದ ಕುಂಭಮೇಳಕ್ಕೆ ಹೋಗ್ತಾ ಇದ್ದಾರೆ. ಅವರವರ ನಂಬಿಕೆ, ಹೋಗಲಿ. ಯಾರೋ ಕುಂಭಮೇಳಕ್ಕೆ ಹೋಗ್ತಾರೆ, ಇನ್ಯಾರೋ ಮೆಕ್ಕ ಮದೀನಕ್ಕೆ ಹೋಗ್ತಾರೆ, ಇನ್ನಾರೋ ವಾಟಿಕನ್ ಸಿಟಿಗೆ ಹೋಗ್ತಾರೆ, ಮಗದೊಬ್ಬರು ಯಾರೋ ಬಸವ ಕಲ್ಯಾಣಕ್ಕೆ ಹೋಗ್ತಾರೆ. ನೀವೆಲ್ಲೇ ಹೋಗಿ, ಆದರೆ ಅಲ್ಲಿ ಎಲ್ಲ ಹೋಗಿ ನೀವು ಶೋಷಣೆಗೆ ಗುರಿಯಾಗಬೇಡಿ. ನಂಬ್ರಿ, ಆದರೆ ನಂಬಲು ಅರ್ಹವಾದಂಥ ಸಂಗತಿಗಳಿಗೆ ಮಾತ್ರ ನೀವು ಮನ ಕೊಡಬೇಕೆ ಹೊರತು ನಂಬಲರ್ಹವಾದಂತಹ ಸುದ್ದಿಗಳಿಗೆ, ನಂಬಲರ್ಹವಾದಂತಹ ವಿಷಯಗಳಿಗೆ ನೀವು ಬಿಗ್ಗಿ ಬೀಳಬಾರ್ದು. ಇವುಗಳ ಮೂಲಕ ನಿಮ್ಮನ್ನೇ ಶೋಷಣೆ ಮಾಡ್ತಕ್ಕಂಥ ಗುಂಪು ಅಲ್ಲಿ ತಯಾರಾಗಿ ನಿಂತಿರ್ತದೆ. ಯಾವುದೋ ಒಂದು ದರ್ಶನ ಮಾಡುವ ಮೂಲಕ, ಯಾವುದೋ ಒಂದು ಕ್ಷೇತ್ರಕ್ಕೆ ಹೋಗಿ ಬರೋ ಮೂಲಕ ನಾವು ಪವಿತ್ರ ಆಗ್ತೀವಲ್ಲ, ನಾವು ಪವಿತ್ರ ಆಗ್ತೇವೆ ಅಂತಕ್ಕಂಥ ಭ್ರಮೆ ಇದೆಯಲ್ಲ, ಈ ಭ್ರಮೆಗಳಿಂದ ನಾವು ಹೊರಗಡೆ ಬರಬೇಕು. ಭ್ರಮೆಗಳನ್ನು ಕಳಚದೆ ನಾವು ಮನುಷ್ಯರಾಗಲಿಕ್ಕೆ ಸಾಧ್ಯವಿಲ್ಲ. ಭಯವನ್ನು ಕಳೆದುಕೊಳ್ಳದೆ ಭ್ರಮೆಗಳು ಹೋಗೋದಿಲ್ಲ. ಭ್ರಮೆ ಹೋಗಬೇಕಾದ್ರೆ ಮೊದಲು ಭಯ ಬಿಡಬೇಕು. ಭಯ ಬಿಡಬೇಕಾದ್ರೆ ನಮ್ಮಲ್ಲಿ ಅಧ್ಯಯನ ಬೇಕು. ನಮ್ಮಲ್ಲಿ ಅಧ್ಯಯನಶೀಲತೆ ತುಂಬ ಕಡಿಮೆ ಭಾರತದಲ್ಲಿ. ಓದಿದ್ದೇವೆ, ಆದರೆ ಈ ಥರ ಕುದುರೆಗೆ ಕಣ್ ಕಟ್ಕಟ್ತಲ್ಲ, ಆ ರೀತಿ ಓದು ನಮ್ಮದಾಗಿದೆ. ನಮ್ಮ ಓದು ನಮ್ಮ ಅಭ್ಯಾಸಕ್ಕೆ ಒಂದು ವ್ಯವಸ್ಥಿತವಾದಂಥ ಒಂದು ಉದ್ಯೋಗ ಸಿಕ್ಕರೆ ಸಾಕು, ಅಥವಾ ನನ್ನ ಜೀವನ ಪೂರೈಕೆಗೆ ಒಂದು ಉದ್ಯೋಗ ಆಗಿಬಿಟ್ರೆ ಸಾಕು. ಆದರೆ ಅದರ ಆಚೆ ನೋಡ್ತಕ್ಕಂಥ ಮನಸ್ಥಿತಿ ನಮಗೆ ಇಲ್ಲವೇ ಇಲ್ಲ. ಹಾಗಾಗಿ ನಮ್ಮನ್ನು ಸುಲಭವಾಗಿ ಈ ಮುಲ್ಲಾ, ಈ ಪಾದ್ರಿ, ಈ ಪುರೋಹಿತರು ನಮ್ಮನ್ನು ಚೆನ್ನಾಗಿ ದುರ್ಬಳಕೆ ಮಾಡ್ತಾ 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 ಹೊರಟಿದ್ದಾರೆ. ಹಿಂದಿನ ಸಂದರ್ಭದಲ್ಲಾಗಿದ್ರೆ ಅವತ್ತು ರಾಜ ನಮ್ಮನ್ನು ಆಳ್ತಿದ್ದ. ಆದರೆ ಆ ರಾಜನನ್ನು ಕೂಡ ಈ ಮುಲ್ಲಾ, ಈ ಪಾದ್ರಿ, ಈ ಪೂಜಾರಿಗಳು ಆಳ್ತಿದ್ರು. ಇದು ವಾಸ್ತುಸ್ಥಿತಿ. ಯಾವುದೇ ರಾಜನಿಗೆ ಪಟ್ಟಾಧಿಕಾರ ಮಾಡಬೇಕಾದ್ರೆ ಅಲ್ಲೊಬ್ಬ ಪುರೋಹಿತ ಬೇಕು. ಆತನ ಮನೆಯಲ್ಲಿ ಯಾವುದೋ ಒಂದು ಶುಭ ಕಾರ್ಯ ಮಾಡಬೇಕಾದ್ರೆ ಪುರೋಹಿತ ಬೇಕು. ತೊಟ್ಟಿಲ ಕಾರಣಕ್ಕೂ ಪುರೋಹಿತ ಬೇಕು. ಸತ್ತಾಗಲೂ ಪುರೋಹಿತ ಬೇಕು. ನೋಡಿ ಎಷ್ಟು ಮಜಾ ಇದೆ. ಪುರೋಹಿತರು ಇಲ್ಲದೆ ನಮ್ಮ ಯಾವ ಕೆಲಸಗಳು ನಡೆಯುವಂತೆ ಇಲ್ಲ ಅನ್ನುವ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ.
ಆತ ನಾನು ಪುರೋಹಿತ ಪುರೋಹಿತ ಪದೇ ಪದೇ ಹೇಳೋದ್ರಿಂದ ಒಂದೇ ವರ್ಗದವ್ರನ್ನ ಹೇಳ್ತಿದ್ದೀನಿ, ಒಂದೇ ಧರ್ಮದವ್ರನ್ನ ಹೇಳ್ತಿದ್ದೀನಿ ಅಂತ ದಯವಿಟ್ಟು ತಿಳ್ಕೊಬೇಡಿ. ಈ ಪುರೋಹಿತ ಅರ್ಥದಲ್ಲೇ ಮುಲ್ಲಗಳಿದ್ದಾರೆ, ಪಾದ್ರಿಗಳಿದ್ದಾರೆ. ಅವರಿಲ್ಲದೆ ನಮ್ಮ ಜೀವನವಿಲ್ಲ ಅಂತಕ್ಕಂಥ ಒಂದು ಸ್ಥಿತಿಗೆ ನಾವೆಲ್ಲ ಬಂದು ನಿಂತು ಬಿಟ್ಟಿದ್ದೇವೆ. ನಮ್ಮ ಕಡೆಯಿಂದ ಏನು ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಒಂದು ತಹತ ನಮ್ಮೊಳಗಡೆ ಈಗ ಶುರುವಾಗಿ ಬಿಟ್ಟಿದೆ, ತಳಮಳ ಶುರುವಾಗಿದೆ. ಇದೆಲ್ಲಕ್ಕೂ ಕಾರಣ ಏನಂದ್ರೆ, ನಮ್ಮ ಮೇಲೆ ನಮಗೆ ಗೊತ್ತಿಲ್ಲದೆ ನಮ್ಮ ತಲೆಯ ಮೇಲೆ ಅಥವಾ ನಮ್ಮ ಮನಸ್ಸಿನ ಮೇಲೆ ಮನುಸ್ಮೃತಿ ಮಾಡಿದಂಥ ಒಂದು ದಟ್ಟವಾದ ಪ್ರಭಾವ. ಈ ಮನುಸ್ಮೃತಿಗೆ ಒಳಗಾದಂಥ ನಾವುಗಳೆಲ್ಲ, ಅಥವಾ ಈ ಮುಲ್ಲಾನ ಮಾತುಗಳಿಗೆ ಒಳಗಾದ ನಾವೆಲ್ಲ, ಪಾದ್ರಿಯ ಮಾತಿಗೆ ಒಳಗಾದ ನಾವೆಲ್ಲ ಎಂತೆಂಥವೋ ನಂಬಿಕೆಗಳನ್ನ ನಾವು ನಂಬಿಕೊಂಡು ಬಿಟ್ಟಿದ್ದೇವೆ. ಏನಾಗ್ತಾ ಇದೆ ಉತ್ತರಾಖಂಡದಲ್ಲಿ? ಜನರು ಅಲ್ಲಿ ನದಿಯಲ್ಲಿ ಮಿಂದೆದ್ರೆ ಪಾವನ ಆಗ್ತದೆ ಅನ್ನೋ ಒಂದು ನಂಬಿಕೆ ಅದಲ್ಲ. ಈ ನಂಬಿಕೆ ಎಷ್ಟು ಸರಿ ಎಷ್ಟು ತಪ್ಪು ಅನ್ನೋದನ್ನ ವಿಚಾರ ಮಾಡಬೇಕಾಗಿದೆ ನಾವೆಲ್ಲ. ಹಿಂದೊಂದು ಸಂದರ್ಭದಲ್ಲಿ ನದಿ ನೀರು ಪವಿತ್ರ ಆಗಿರಬಹುದು, ಯಾಕಂದ್ರೆ ಅವರು ಬೆಟ್ಟ ಗುಡ್ಡಗಳಿಂದ ನೀರು ಹರಿದು ಬರ್ತಾನೆ ಇತ್ತು. ಆ ಎಲ್ಲ ನೀರು ನಿಜಕ್ಕೂ ಯಾವುದೇ ರೀತಿ ಕಲ್ಮಶಗಳು, ಕಲುಷಿತ ಅಲ್ಲಿ ಸೇರ್ಲಿಕ್ಕೆ ಸಾಧ್ಯ ಇರಲಿಲ್ಲ. ಇವತ್ತು ಬಹುಶಃ ಹಾಗೆ ಉಳಿದಿದೆಯಾ ನದಿ ನೀರುಗಳು? ಸಮುದ್ರದ ನೀರು ಇಲ್ಲ, ಕಾರ್ಖಾನೆಗಳಿವೆ, ನಾವೆಲ್ಲ ನಗರೀಕರಣದಿಂದ ಉಂಟಾದಂಥ ತ್ಯಾಜ್ಯ ಇದೆ. ಈ ಬಾಟ್ಲ್ಗಳಲ್ಲಿ, ಪ್ಲಾಸ್ಟಿಕ್ ಬಾಟ್ಲ್ಗಳ ಎಲ್ಲ ಸೇರಿ ಕೊಳಕಾಗಿದೆ. ಈ ಕೊಳಕ ನೀರಲ್ಲಿ ಮಿಂದೆದ್ದು ಬಂದ್ರೆ ಇನ್ನೇನಾಗಲಿಕ್ಕೆ ಸಾಧ್ಯ? ನಾವು ಯಾಕೆ ಆಲೋಚನೆ ಮಾಡಬಾರ್ದು ಈ ಬಗ್ಗೆ? ಒಂದ್ ಕಡೆ ಅಲ್ಲಮಪ್ರಭುಗಳು ಹೇಳ್ತಾರೆ, ನದಿಯ ಜಲ, ಕೆಲವರಿಗೆ ನದಿ ಜಲ ಶ್ರೇಷ್ಠ, ನದಿ ಜಲ ಶ್ರೇಷ್ಠ, ನದಿಗೆ ಹೋಗ್ತಾ ಇರ್ತೇವೆ. ಕೂಪ ಜಲ ಅವರಿಗೆ ಕೆಲವರಿಗೆ ಚಿಲುಮೆ ನೀರು, ಹೊಂಡದ ನೀರು ಅಂದ್ರೆ ಅಲ್ಲಿ ಭಾರಿ ಪವಿತ್ರ ಇರ್ತದೆ, ಅಲ್ಲಿ ಶ್ರೇಷ್ಠ ಇರ್ತದೆ, ಹೊಂಡದಲ್ಲಿ ಮುಳುಗೋರು ಎಷ್ಟು ಮಂದಿ ಇರ್ತೀವಿ. ಆಮೇಲೆ ತಟಾಕ ಜಲವೆಂದು, ನದಿಯ ಜಲ, ಕೂಪ ಜಲ, ತಟಾಕ ಜಲ, ಕೆರೆ ನೀರು ಚಲೋ ಅಂತ ಇನ್ನು ಕೆಲವರು ಹೇಳ್ತಾರೆ. ಹಿರಿದು ಕಿರಿದು ನರಿಯರು, ಇವರೆಲ್ಲರೂ ಹಿರಿದು ಕಿರಿದಂತ ಅರ್ಥನೇ ಮಾಡಿ ಕೇಳ್ತಾ ಇಲ್ಲ ಜನಗಳು. ನದಿಯ ಜಲ, ಕೂಪ ಜಲ, ತಟಾಕ ಜಲ ಅಂತ ಹೊರಟಿದ್ದಾರೆ. ಬೇರೆ ಮತ್ತೊಂದು ಭಾಷೆಯ ವೃತ ನಿಯಮಗಳ ಹಿಡಿವ, ಆ ಜಲ ಬೇಕು, ಈ ಜಲ ಬೇಕು, ಮತ್ತೊಂದು ಜಲ ಬೇಕಂತ ಈ ನಿಯಮಗಳನ್ನ ಹಿಡ್ಕೊಂಡು ಹೊರಟಾರಲ್ಲ ಇವರೆಲ್ಲರೂ. ಶೀಲ ಸಂಬಂಧಿಗಳು ಜಾತ್ಯಂಧಕರು, ಇವರು ಜಾತಿ ಅಂಧಕರು, ಮೌಢ್ಯಗಳ ಪರಮಾವಧಿಯ ಒಳಗಡೆ ಇರ್ತಕ್ಕಂಥವ್ರು ಇವರು. ಶೀಲ ಸಂಬಂಧಿಗಳ ಜಾತ್ಯಂಧಕರು ನಿಮ್ಮ ನೆತ್ತ ಬಲ್ಲರು ಗುಹೇಶ್ವರ. ನಿಮ್ಮನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಇವರಿಂದ ಸಾಧ್ಯವೇ ಇಲ್ಲ. ಇವರು ಅಂಧಕರಾಗಿದ್ದರೆ, ಇವರಿಗೆ ಕಣ್ಣುಗಳಿಲ್ಲ. ಕಣ್ಣುಗಳಿಲ್ಲದ ಜನಗಳು ಮುಕ್ತವಾಗಿ ನೋಡುವುದು ಯಾವುದನ್ನ ಸಾಧ್ಯವಿಲ್ಲ. ಈ ಅಂಧಕತ್ವಕ್ಕೆ ನಾವೆಲ್ಲ ಬಲಿಯಾಗಿ ಕಾಲು ತುಳಿತಕ್ಕೆ ಒಳಗಾಗಿ ಜೀವನ್ನೇ ಕೊಡ್ತಾ ಇದ್ದೇವೆ. ಕೆಲವು ಜನರಿಗೆ ಹೇಳಿದೆ, ಏನ್ರಪ್ಪ ಅಲ್ಲಿ ಹೋಗಿದ್ದರ, ಹೋಗಿದ್ದ ಮಾತ್ರೆಗೆ ಸ್ವರ್ಗ ಸಿಗ್ತಂತ ನೀವು ಹೇಳಿದ್ರಿ ಮಾರಾಯ, ಮರಣ ಆಯ್ತಲ್ಲ ಅಂತ ಹೇಳಿದಾಗ ಕೆಲವರು ಜನ ಅದ್ರ ಎಷ್ಟು ಸಮರ್ಥನೆ ಮಾಡ್ತಾರೆ, ಇಲ್ಲ ಸರ್ ಅವ್ರ ಜೀವನ ಅಲ್ಲಿಗೆ ಬಂದಿತ್ತು, ಇಲ್ಲ ಸರ್ ಸೀದಾ ಶಿವನ ಪಾದವನ್ನು ಸೇರಿದ್ರು ಅಂತ ಇಂಥ ಮಾತುಗಳನ್ನು ಹಾಡ್ತಾರಲ್ಲ, ಈ ಮಾತುಗಳ ಹಿಂದೆ ಎಂಥ ಮಥಿತ ಅರ್ಥವಿದೆ ಇವರಿಗೆ? ಇದನ್ನ ನಾವೆಲ್ಲ ಸರಿಯಾಗಿ ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಅದೇ ಅಲ್ಲಮ ಪ್ರಭುಗಳು ಹೇಳ್ತಾರೆ ಇನ್ನೊಂದು ಕಡೆ, ಒಬ್ಬರ ಮನವ ನೋಯಿಸಿ, ಒಬ್ಬರ ಮನವ ನೋಯಿಸಿ, ಒಬ್ಬರ ಮನವ ಘಾತವ ಮಾಡಿ. ಒಬ್ಬರ ಮನಸ್ಸನ್ನು ನೋಯಿಸಿದಿ, ಮತ್ತೊಬ್ಬರಿಗೆ ಘಾತಕತನವನ್ನು ಮಾಡಿದಿ, ಗಂಗೆಯ ಮುಳುಗಿದಡೇನಾಗುವುದಯ್ಯ. ನೀ ಘಾತಕತನ ಮಾಡ್ತಿದ್ವಿ, ಮೋಸ ಮಾಡ್ತಿದ್ವಿ, ಮನಸ್ಸನ್ನ ಕ್ಷಣ ಕ್ಷಣಕ್ಕೆ ನೋಯಿಸ್ತಾ ಇದೀಯಾ, ಗಂಗೆಯ ಮುಳುಗಿದಡೇನಾಗುವುದಯ್ಯ. ಚಂದ್ರನು ಗಂಗೆಯ ತಡಿಯಲಿದ್ದಡೇನು, ಸದಾ ಚಂದ್ರ ಗಂಗೆಯ ತಡಿಯಲ್ಲಿ ಇರ್ತಾನೆ, ಆದ್ರೆ ಕಳಂಕ ಬಿಟ್ಟದ? ಆರಿಗಾರು ಇಲ್ಲ, ಕೆಟ್ಟ ಬಂಗೆ ಕಳೆ ಇಲ್ಲ, ಜಗದ ನಂಟ ನೀನೇಯ ಕೂಡಲ ಸಂಗಮ ದೇವ ಅಂತ ಬಸವಣ್ಣವ್ರು ಹೇಳಿದ್ದಾರಲ್ಲ, ಹಾಗೆ ಜಗದ ನಂಟ ಯಾರಿಲ್ಲ. ನಮ್ಮೊಳಗಿನ ಕೆಟ್ಟತನವನ್ನ, ನಮ್ಮೊಳಗಿನ ಅಂಧಕತ್ವವನ್ನು ನಾವೇ ನಿವಾರಿಸಿಕೊಳ್ಬೇಕು. ಅದನ್ನು ತೊಡಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ನದಿ ನೀರಲ್ಲಿ ಮುಳುಗಿ ಬಂದ್ರೆ ಏನಾದರೂ ಬದಲಾವಣೆ ಆಗ್ತಂತ ನಮ್ಮ ಭ್ರಮೆ ಇದೆಯಲ್ಲ, ಈ ಭ್ರಮೆಯಿಂದ ನಾವು ಹೊರಗಡೆ ಬರಬೇಕು. ನೀರು ಪರಿಶುದ್ಧವಾಗಿರ್ಬೋದು, ಸ್ನಾನ ಮಾಡ್ಬೋದರಿಂದ, ಅದು ನದಿ ನೀರು ಪ್ರಫುಲ್ಲಿತ ಆಗಿರೋದ್ರಿಂದ ಮೈ ಒಂದು ಕ್ಷಣ ಪುಳಕಿತಗೊಳ್ಬೋದು, ಮೈ ಮೇಲಿನ ಹೊಲಸು ಹೋಗ್ತದಷ್ಟೇ. ಮೈ ಮೇಲಿನ ಹೊಲಸು ತೊಳ್ಕೊಳ್ಳೋಕೆ ಅಲ್ಲಿಗೆ ಉತ್ತರಾಖಂಡಕ್ಕೆ ನಾವು ಹೋಗೋ ಅವಶ್ಯಕತೆ ಇಲ್ಲ. ಇಲ್ಲಿ ಮನೆಯಲ್ಲಿ ಕೂಡ ಸ್ವಚ್ಛವಾದ ನೀರನ್ನು ತೊಳ್ಕೊಂಡ್ರೆ ಮೈ ಮೇಲೆ ಹೊಲಸು ಹೋಗ್ತದೆ. ಹೋಗಿ ಬನ್ನಿ, ಆದರೆ ಅಲ್ಲಿಯ ಮೌಢ್ಯತೆಗೆ ನೀವು ಒಳಗಾಗಬೇಡಿ. ಅದು ಕಾರಣ ಒಬ್ಬರ ಮನವ ನೋಯಿಸದವನೇ, ಒಬ್ಬರಿಗೆ ಘಾತಕವ ಮಾಡದವನೇ. ಒಬ್ಬರ ಮನಸ್ಸು ನೋಯಿಸಬಾರ್ದು, ಒಬ್ಬರಿಗೆ ಘಾತಕತನನ್ನು ಮಾಡೋದು ಅವನೇ ಪರಮ ಪಾವನ ನೋಡ ಅಂತ ಅಲ್ಲಮ ಪ್ರಭುಗಳು ಹೇಳ್ತಾರೆ. ಈ ಪರಮ ಪಾವನವಾಗುವ ಕ್ರಿಯೆಗೆ ನಾವೆಲ್ಲರೂ ಒಳಗಾಗಬೇಕಾಗಿದೆ. ಒಂದ್ ಕಡೆ ಹೇಳ್ತೀವಿ, ಲಿಂಗ ಮಧ್ಯೆ ಜಗತ್ ಸರ್ವಂ ಅಂತ. ಲಿಂಗದೊಳಗೆ ನಾವು, ನಮ್ಮೊಳಗೆ ಲಿಂಗ, ನನ್ನೊಳಗೆ ಶಿವ, ಶಿವನೊಳಗೆ ನಾನು ಅಂತಕ್ಕಂಥ ಮಾತು ಹೇಳ್ತಕ್ಕಂಥ ನಾವುಗಳು ಮತ್ತೆ ಶಿವನನ್ನು ಹುಡ್ಕೊಂಡು ಎಲ್ಲೋ ಹೊರಟಿದ್ದೀವಲ್ಲ. ನಮಗೆ ಇದನ್ನು ನಿಲ್ಲಿಸುವವರು ಯಾರು? ಇದನ್ನ ದುರುಪಯೋಗ ಮಾಡಿಕೊಂಡು ತಮ್ಮ ರಾಜಕೀಯ ಬೇಳೆಗನ್ನ ಬೆಳೆಸಲಿಕ್ಕೆ ಯಾರ್ಯಾರೋ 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 ಇನ್ಯಾರೋ ಹೊಂಚಿ ಹಾಕಿ ಹೊರಟಿದ್ದಾರೆ. ಅವರ ಹೊಂಚಿಗೆ, ಅವರ ಗಾಳಕ್ಕೆ, ಅವರ ಲಾಭದ ಆಸೆಗಾಗಿ ನಾವು ಬಳಕೆ ಆಗ್ತಾ ಇದ್ದೀವಲ್ಲ. ನಾವ್ಯಾಕೆ ಈ ಬಗ್ಗೆ ಗಂಭೀರವಾಗಿ ಚಿಂತಿಸಬಾರದು, ಗಂಭೀರವಾಗಿ ಆಲೋಚಿಸಬಾರದು? ಅದನ್ನೇ ಅಲ್ಲಮ ಪ್ರಭುಗಳು ಹೇಳಿದ್ದು, ದೇಹದೊಳಗೆ ದೇವಾಲಯವಿದ್ದು, ದೇಹದೊಳಗೆ ದೇವಾಲಯವಿದ್ದು ಮತ್ತೆ ದೇವಾಲಯ, ಮತ್ತೆ ಬೇರೆ ದೇವಾಲಯವೇಕೆ? ಈ ದೇಹವೇ ದೇವಾಲಯ, ಕಾಲೇ ಕಂಬ, ಶಿರವೇ ಹೊನ್ನ ಕಳಶ ಅಂತ ಬಸವಣ್ಣವರು ಕೂಡ ಹೇಳಿದ್ದಾರೆ. ಅಲ್ಲಮ ಪ್ರಭುಗಳು ಕೂಡ ಅದನ್ನು ಹೇಳ್ತಾ ಇದ್ದಾರೆ. ದೇಹದೊಳಗೆ ದೇವಾಲಯವಿದ್ದು ಮತ್ತೆ ಬೇರೆ ದೇವಾಲಯ ಬೇಕೆ? ಎರಡಕ್ಕೆ ಹೇಳಲಿಲ್ಲಯ್ಯ ಗುಹೇಶ್ವರ, ನೀನು ಕಲ್ಲಾದಡೆ ನಾನೇ ನಪ್ಪೆನು. ನೀನೇ ಕಲ್ಲಾಗಿ ಬಿಟ್ಟಂದ್ರೆ ನಾನೇನ್ ಮಾಡ್ಲಿಕ್ಕೆ ಸಾಧ್ಯಪ್ಪ? ನಾವು ಚೈತನ್ಯವಾದಂಥದ್ದನ್ನ, ಪೂಜಿಸಬೇಕೇ ವಿನ, ಗೌರವಿಸಬೇಕೇ ವಿನ, ಚೈತನ್ಯವಿಲ್ಲದಂಥ ವಸ್ತುಗಳ ಜೊತೆಗೆ ನಾವು ಗಂಟು ಬಿದ್ದರೆ ನಾವೆಷ್ಟು ಜಡ ಆಗಲಿಕ್ಕೆ ಸಾಧ್ಯ ಅನ್ನುವ ಆಲೋಚನೆ, ಪರಿಕಲ್ಪನೆ ನಮ್ಮೊಳಗಡೆ ಬರಬೇಕು. ನಮ್ಮನ್ನು ಯಾರೂ ಬದಲಾಯಿಸಲಿಕ್ಕೆ ಸಾಧ್ಯ ಇಲ್ಲ, ನಮಗೆ ನಾವೇ ಬದಲಾಗಬೇಕು. ನಮಗೆ ಹೀಗೆ ಇರಲಿ ಅಂತ ಬಹಳಷ್ಟು ಜನ ಬಯಸ್ತಾರೆ ಯಥಾಸ್ಥಿತಿವಾದಿಗಳು. ನಾವು ಬದಲಾಗದೇ ಇರುವುದರಿಂದ ಅವರಿಗೆ ಲಾಭ ಇದೆ. ನಾವು ಬದಲಾವಣೆಗೆ ಒಳಗಾದರೆ ಅವರು ಖಾಲಿ ಕೊಡಬೇಕಾಗ್ತದೆ, ಅವರು ಬಿಕ್ಕಿ ಬೇಡಬೇಕಾಗ್ತದೆ, ಭಿಕ್ಷೆ ಬೇಡಬೇಕಾಗ್ತದೆ. ಅವರು ಭಿಕ್ಷೆ ಬೇಡಬಾರದು ಅನ್ನೋ ಕಾರಣಕ್ಕಾಗಿ ನಮ್ಮನ್ನ ಇಂಥ ಕೆಲಸಗಳಲ್ಲಿ ಬಿಜಿ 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 ಆಗಿಸಿದ್ದಾರೆ. ಇದರಿಂದ ನಮ್ಮ ದೇಶ, ರಾಷ್ಟ್ರ ಮುಂದುವರಲಿಕ್ಕೆ ಸಾಧ್ಯವೇ ಇಲ್ಲ. ಇದು ಕನಸಿನ ಗಂಟು ಮಾತ್ರ. ನೀರಲ್ಲಿ ಮುಳುಗೆದ್ದು ಬಂದರೆ ಏನೆಲ್ಲ ಪರಿವರ್ತನೆ ಆಗುವುದಾಗಿದ್ದರೆ ನಮ್ಮ ಭಾರತ ಈಗಾಗಲೇ ವಿಶ್ವದ ತುಂಬೆಲ್ಲ ವಿಶ್ವದ ಮುಖ್ಯ ವಾಹಿನಿಗೆ ಬಂದು ನಿಲ್ತಾ ಇತ್ತು. ನಮ್ಮ ದೇಶದ ಆರ್ಥಿಕ ಸ್ಥಿತಿಗಳು, ನಮ್ಮ ದೇಶದ ರಾಷ್ಟ್ರಾಭಿಮಾನ ನಿಜಕ್ಕೂ ದಿನಕ್ಕಿಂತ ದಿನ, ದಿನಕ್ಕಿಂತ ದಿನಕ್ಕೆ ಪಾತಾಳಕ್ಕೆ ಕುಸಿತಾ ಇದೆ. ಇದನ್ನು ಆರ್ಥಿಕ ತಜ್ಞರೆಲ್ಲರೂ ಕೂಡ ಬಲ್ಲರು. ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಅರ್ಥಪೂರ್ಣವಾದ ಜೀವನ ಸವಿಸಬೇಕು ನಾವು. ಇದು ಶಿವನೊಲಿಸು ಬಂದ ಪ್ರಸಾದ ಕಾಯ. ಶಿವನೊಲಿಸು ಬಂದ ಪ್ರಸಾದ ಕಾಯವನ್ನ ಹಾಗೆ ಹೇಗೆ ಬೇಕು ಹಾಗೆ ಕೆಡಿಸ್ತಕ್ಕಂಥ ಅಧಿಕಾರ ಖಂಡಿತವಾಗಿಯೂ ನಮಗಿಲ್ಲ. ಆದರೆ ನಾವೆಲ್ಲ ಭ್ರಮಾಧೀನರಾಗಿದ್ದೇವೆ, ಭ್ರಾಮಕ ಲೋಕದಲ್ಲಿದ್ದೇವೆ, ವಾಸ್ತವ ನಮಗೆ ಕಾಣ್ತಾ ಇಲ್ಲ. ನಾವೆಲ್ಲ ಮರೀಚಿಕೆಯಿಂದ ಬೆನ್ನತ್ತಿದ್ದೇವೆ, ಬಿಸಿಲು ಕುದುರೆಯಿಂದ ಬೆನ್ನತ್ತಿದ್ದೇವೆ. ಬಿಸಿಲು ಕುದುರೆ ಸಿಗಬೇಕು ಯಾವಾಗ, ನಾವು ಹಿಡ್ಕೊಳ್ಬೇಕು ಯಾವಾಗ? ಈ ಬಿಸಿಲು ಕುದುರೆಯಿಂದ ಬೆನ್ನು ಬೀಳೋದನ್ನು ನಾವು ಬಿಡಬೇಕು. ನಮಗನ ಬಿಸಿಲು ಕುದುರೆಯಿಂದ ಬೆನ್ನು ಹತ್ತಲಿಕ್ಕೆ ಹಚ್ಚಿ ಅವರು ನಮ್ಮ ತಲೆಯನ್ನು ಆಳ್ತಾ ಇದ್ದಾರೆ. ತಲೆಯನ್ನು ಆಳ್ತಾ ಆಳ್ತಾ ಹೃದಯವನ್ನು ಆಳ್ತಾರೆ. ಹೃದಯ ಮತ್ತು ತಲೆ ಎರಡು ಬ್ಲಾಕ್ ಆಗಿಬಿಟ್ರೆ ನಾವು ಜೀವಂತ ಶವಗಳಾಗ್ತೀವಿ. ನಾವು ಜೀವಂತ ಶವಗಳಾಗಬೇಕಾ ಅಥವಾ ನಾವು ಮನುಷ್ಯರಾಗಬೇಕಾ ಅನ್ನುವ ಆಲೋಚನೆ ವಿಷಯವನ್ನು ಯೋಚಿಸಲಿಕ್ಕೆ ನಿಮಗೆ ಬಿಟ್ಟಿದ್ದೇನೆ. ನೀವೇ ಆಲೋಚನೆ ಮಾಡಿ ಪರಿವರ್ತನೆಗೊಳ್ಳಿ ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.